ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದ ಮುಂದುವರಿದ ಭಾಗವನ್ನು ನೋಡೋಣ. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದಿನ ಸಂಚಿಕೆಯಲ್ಲಿ ಎಲ್ಲರೂ ಯುದ್ಧ ಭೂಮಿಗೆ ಬಂದಿದ್ದಾರೆ. ಯುದ್ಧ ಭೂಮಿಯಲ್ಲಿ ಪಾಂಡವರು ನದಿಯ ಒಂದು ಪಕ್ಕದಲ್ಲಿ ಕೆಳಭಾಗದಲ್ಲಿ, ನದಿಯ ಮೇಲ್ಭಾಗದಲ್ಲಿ ದುರ್ಯೋಧನನ ಹನ್ನೊಂದು ಅಕ್ಷೋಹಿಣಿ ಸೈನ್ಯ ಬಿಡಾರವನ್ನು ಬಿಟ್ಟಿದ್ದಾರೆ. ಈ ಯುದ್ಧ ಎಂತಹ ಜಾಗದಲ್ಲಿ ನಡೀತಾ ಇದೆ ಅಂದರೆ ಕುರುಕ್ಷೇತ್ರ. ನಾವು ಸಾಮಾನ್ಯವಾಗಿ ಬಳಸೋದು ಮಾತು ಹೇಳೋದೇನೆಂದರೆ ನಮ್ಮ ಮನಸ್ಸು ಕುರುಕ್ಷೇತ್ರವಾಗಿದೆ ಅಂತ ಹೇಳ್ತೀವಿ, ಅಂದರೆ ಯುದ್ಧದ ಜಾಗವಾಗಿದೆ ಅಂತ ಹೇಳಿ. ವಾಸ್ತವವಾಗಿ ಅದು ಭಗವದ್ಗೀತೆಯ ಮೊದಲನೆಯ ಶ್ಲೋಕದಲ್ಲೇ ಬರ್ತದೆ, ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುತ್ಸವ ಮಾಮಕಾಃ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ ಅಂತ ಹೇಳಿ ಧೃತರಾಷ್ಟ್ರ ಪ್ರಶ್ನೆಯನ್ನು ಕೇಳ್ತಾನೆ. ಅಪ್ಪ, ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ ಅಂದರೆ ಮಹಾತೀರ್ಥಯಾತ್ರೆಗೆ ಬೇಕಾದಂತಹ ಸ್ಥಳ ಧರ್ಮಕ್ಷೇತ್ರ ಅದು. ಆದರೆ ಸದ್ಯದಲ್ಲಿ ಅದು ಹಿಂದೆ ಕುರುಗಳು ವಾಸವಾಗಿದ್ದಂತಹ ಜಾಗ, ಅನಂತರ ಹಸ್ತಿನಾವತಿಗೆ ರಾಜಧಾನಿಯನ್ನ ಅವರು ಬದಲಾವಣೆ ಮಾಡಿರ್ತಾರೆ. ಅಂತಹ ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ ಯುದ್ಧಕ್ಕೆ ಎಲ್ಲರೂ ಸನ್ನದ್ಧರಾಗಿದ್ದಾರೆ. ಒಂದು ಮಾತು ಹೇಳೋದು ಕೂಡ ಉಂಟು, ಪಿತೃಗಳು ಯಾರಿಗಾದರೂ ಸಂತುಷ್ಟತೆ ಆಗಲಿಲ್ಲ ನಮ್ಮ ತರ್ಪಣಗಳು ನಮ್ಮ ವಿಧಿಗಳಿಂದ ಅಂತಂದರೆ ದರ್ ಕುರುಕ್ಷೇತ್ರದಲ್ಲಿ ಹೋಗಿ ಮಾಡಿದರೆ ಖಂಡಿತ ಅದು ಸೇರತ್ತೆ ಅಂತ ಹೇಳಿ ಹೇಳ್ತಾರೆ. ಅಂತಹ ಕ್ಷೇತ್ರ ಕುರುಕ್ಷೇತ್ರ. ಪರಶುರಾಮರು ತಾವು ಮಾಡಿದಂತಹ ಕ್ಷತ್ರಯಜ್ಞದಲ್ಲಿ ಒಂದು ಒಂದು ಕ್ಷತ್ರಿಯನಿಗೆ ಒಂದು ಬೊಗಸೆ ರಕ್ತದಂತೆ ತೆಗೆದುಕೊಂಡು ಬಂದು ತರ್ಪಣವನ್ನು ಕೊಟ್ಟಿದ್ರು. ಅವರ ತಂದೆಯನ್ನ ಸಂಹಾರ ಮಾಡಿದಂತಹ ಕಾರ್ತವೀರ್ಯಾರ್ಜುನನ ಸಂಹಾರ ಮಾಡಿದ ಮೇಲೆ ಕ್ಷತ್ರಿಯರ ವಂಶವನ್ನು ನಿರ್ವಂಶ ಮಾಡಿದಂತಹವರು ಅವರು ಹೋಗಿ ಈ ಕುರುಕ್ಷೇತ್ರದಲ್ಲಿಯೇ ತರ್ಪಣವನ್ನು ಬಿಟ್ಟಿದ್ರು ಅಂತ ಹೇಳ್ತಾರೆ. ಅಂತಹ ಕುರುಕ್ಷೇತ್ರದಲ್ಲಿ ಸನ್ನದ್ಧರಾಗಿ ಎರಡೂ ಜನ ಇದ್ದಾರೆ. ಈಗ ಸೇನಾ ನಾಯಕರುಗಳನ್ನು ಆರಿಸ್ತಕ್ಕಂತಹ ಸಮಯ. ಇತ್ತ ಪಾಂಡವ ಯುಧಿಷ್ಠಿರ ತಾನು ಬಹಳ ಮನಸ್ಸಿಲ್ಲದ ಮನಸ್ಸಿನಲ್ಲಿ ಅಲ್ಲಿಗೆ ಬಂದಿರ್ತಾನೆ. ಯಾಕೆಂದರೆ ಕೃಷ್ಣನನ್ನು ಕೇಳ್ತಾನೆ, ಇಷ್ಟೆಲ್ಲ ಆದರೂ ಯುದ್ಧವಾಡತಕ್ಕಂತಹ ಸನ್ನಿವೇಶ ಬಂದೇ ಬಿಡ್ತಲ್ಲ, ಎಷ್ಟು ಪ್ರಯತ್ನಗಳನ್ನು ಮಾಡಿ ಆಯಿತು ಕೃಷ್ಣ, ಇದಕ್ಕೆ ಬೇರೆ ದಾರಿಯೇ ಇಲ್ಲವೇ ಅಂತ ಪ್ರಶ್ನೆ ಕೇಳಿದಾಗ ಕೃಷ್ಣ ಹೇಳ್ತಾನೆ, ನಾವು ಮಾಡಿದಂತಹ ಎಲ್ಲ ಪ್ರಯತ್ನನೂ ಮಾಡಿ ಆಯ್ತಪ್ಪ, ಸಾಮವಾಯಿತು, ಭೇದವಾಯಿತು, ದಾನವಾಯಿತು, ಎಲ್ಲವೂ ಆಯಿತು, ಕಡೆಗೆ ಐದು ಹಳ್ಳಿಗಳನ್ನು ಕೊಡುವಂತ ಕೂಡ ಕೇಳಿ ಆಯಿತು, ಅವನು ಸೂಜಿಯ ಮೊನೆಯಷ್ಟೂ ಜಾಗವನ್ನು ಕೊಡೋದಿಲ್ಲ ಅಂತ ಈ ಪರಮಲೋಭವನ್ನು ನಾವು ಯಾವ ರೀತಿ ನೋಡೋದು? ಇವರು ದಂಡನೆಗೆ ಮಾತ್ರ ಅರ್ಹರೇ ಹೊರತು ಬೇರೆ ಯಾವ ಮಾತುಗಳಿಗೂ ಬಗ್ಗುವುದಿಲ್ಲ, ಆದ್ದರಿಂದ ಯುದ್ಧ ಒಂದೇ ದಾರಿ ಅಂತ ಹೇಳಿ ಕೃಷ್ಣ ಕೂಡ ಹೇಳ್ತಾನೆ. ಆಗ ಸೇನಾ ನಾಯಕರನ್ನು ಅವರು ಆರಿಸುವ ಪ್ರಕ್ರಿಯೆಯಲ್ಲಿ ಇವನ ಹತ್ರ ಏಳು ಅಕ್ಷೋಹಿಣಿ ಸೈನ್ಯವಿರ್ತದೆ. ಈ ಏಳು ಅಕ್ಷೋಹಿಣಿ ಸೈನ್ಯಕ್ಕೆ ಒಂದೊಂದು ಅಕ್ಷೋಹಿಣಿಗೆ ಒಬ್ಬರಂತೆ ದ್ರುಪದ, ವಿರಾಟ, ದುಷ್ಟದ್ಯುಮ್ನ, ಶಿಖಂಡಿ, ಸಾತ್ಯಕಿ, ಚೇಕಿತಾನ, ಯುಧಾಜಿತ್ ಈ ಏಳು ಜನರನ್ನು ತಾವರು ಸೇ ಸೇನಾ ನಾಯಕರನ್ನಾಗಿ ಮಾಡ್ತಾರೆ. ಮತ್ತು ಎಲ್ಲರಿಗೂ ಒಬ್ಬ ಮಹಾದಂಡನಾಯಕನನ್ನಾಗಿ ಯಾರನ್ನು ಆರಿಸುವುದು ಅಂತ ಹೇಳಿ ಆ ಸಮಯದಲ್ಲಿ ಕೃಷ್ಣನ ಸಮ್ಮುಖದಲ್ಲಿ ಯುಧಿಷ್ಠಿರ ಒಬ್ಬೊಬ್ಬರಾಗಿ ತಮ್ಮಂದಿರನ್ನು ಕೇಳ್ತಾನಂತೆ. ಮೊದಲು ಸಹದೇವನ ಅಭಿಪ್ರಾಯವನ್ನು ಕೇಳ್ತಾನೆ. ಸಹದೇವ ಹೇಳ್ತಾನೆ, ನಮ್ಮೆಲ್ಲರಿಗೂ ಆಶ್ರಯ ಕೊಟ್ಟಂಥವನು ಮಹಾವೀರ, ಮತ್ತು ವಯಸ್ಸಾದರೂ ಕೂಡ ಶಕ್ತಿಶಾಲಿಯಾದಂತಹ ಆ ವಿರಾಟ ರಾಜನಿಗೆ ನಾವು ಮಹಾದಂಡನಾಯಕನ ಸ್ಥಾನವನ್ನು ಕೊಡುವುದು ಒಳ್ಳೆಯದು ಅಂತ ಹೇಳಿ ಸಹದೇವ ಹೇಳ್ತಾನೆ. ಸಹದೇವನಾದ ಮೇಲೆ ನಕುಲನನ್ನ ಪ್ರಶ್ನೆಯನ್ನು ಕೇಳಿದಾಗ ಅವನು ಹೇಳ್ತಾನೆ, ಭೀಷ್ಮ ದ್ರೋಣರಿಗೆ ಸರಿಸಾಟಿಯಾಗಿ ಯುದ್ಧವಾಡುವ ಶಕ್ತಿ ಇರತಕ್ಕಂತಹವನು, ಮಹಾ ತೇಜಸ್ವಿಯಾದವನು, ಭರದ್ವಾಜರ ಶಿಷ್ಯ, ಅಂತಹ ನಮ್ಮ ದ್ರುಪದನಿಗೆ ನಾವು ರಾಜ್ಯಭಾರ ಮಹಾಸೇನಾಧಿಪತಿಯ ಪಟ್ಟವನ್ನು ಕಟ್ಟುವುದು ಸರಿ ಅಂತ ಹೇಳಿ ನಕುಲ ಹೇಳ್ತಾನೆ. ಮುಂದೆ ಸವ್ಯಸಾಚಿ ಧನಂಜಯನನ್ನು ಪ್ರಶ್ನೆಯನ್ನು ಕೇಳ್ತಾನೆ. ಇದರಲ್ಲಿ ಒಂದು ವಿಚಾರವನ್ನು ಹೇಳಬೇಕು, ಮರೆತು ಹೋಗ್ತದೆ. ಮುಂದೆ ಬರುವ ಭಾಗದಲ್ಲಿ ಒಂದೆರಡು ಭಾಗಗಳಲ್ಲಿ ಧರ್ಮರಾಯನು ಕೂಡ ಪಾರ್ಥ ಅಂತ ಹೇಳಿ ಸಂಬೋಧನೆ ಮಾಡ್ತಕ್ಕಂಥದ್ದುಂಟು. ಪಾರ್ಥ ಅಂದ ಕೂಡಲೇ ಏನಿದು ಅರ್ಜುನನ ಹೆಸರಲ್ವೇ ಅನ್ನುವ ಭಾವನೆ ಕೂಡದು. ಪೃಥೆಯ ಮಕ್ಕಳು ಪಾರ್ಥರು ಅಂದರೆ ಕುಂತಿದೇವಿಯ ಮಕ್ಕಳಿದಾರಲ್ಲ, ಕುಂತಿಗೆ ಇನ್ನೊಂದು ಹೆಸರು ಪೃಥೆ ಅಂತ. ಪೃಥೆಯ ಮಕ್ಕಳು ಪಾರ್ಥರು, ಆ ನಾಲ್ಕು ಜನರು. ಆದರೆ ವಿಶೇಷವಾಗಿ ಅರ್ಜುನನಿಗೆ ಅದರ ಸಂಬೋಧನೆ ಪಾರ್ಥ ಅಂತ ಹೇಳಿ ಜಾಸ್ತಿ. ಹಾಗಾಗಿ ಯಾರಾದರೂ ಪಾರ್ಥ ಅಂತ ಹೇಳಿ ಯುಧಿಷ್ಠಿರನನ್ನಾಗಲಿ ಭೀಮನನ್ನಾಗಲಿ ಸಂಬೋಧಿಸಿದರೆ ಅದು ತಪ್ಪಿಲ್ಲ. ಮುಂದೆ ಆ ಥರ ಸನ್ನಿವೇಶಗಳು ಬರ್ತದೆ, ಒಂದೆರಡು ಸನ್ನಿವೇಶ, ಅದನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಇನ್ನು ಸವ್ಯಸಾಚಿ ಆದಂತಹವನು ಧನಂಜಯ, ಅವನನ್ನು ಪ್ರಶ್ನೆ ಕೇಳಿದಾಗ ಅವನು ಹೇಳ್ತಾನೆ, ದೃಷ್ಟದ್ಯುಮ್ನನನ್ನು ಸರ್ವಸೇನಾಧಿಪತಿಯಾಗಿ ಮಾಡುವುದು ಉತ್ತಮ. ಯಾಕೆ ಅಂದರೆ ಅವನು ಅಗ್ನಿಯ ಕಾಂತಿಯನ್ನು ಹೊಂದಿದ್ದಾನೆ, ಮತ್ತು ಹುಟ್ಟುವಾಗಲೇ ಕವಚಗಳನ್ನು ಧರಿಸಿ ಹುಟ್ಟಿರತಕ್ಕಂಥವನು. ಅವನು ಹುಟ್ಟಿರುವುದೇ ದ್ರೋಣಸ್ಯ ಮೃತ್ಯುಹು, ದ್ರೋಣನ ಸಾಯಿವಿಗಾಗಿ ಹುಟ್ಟಿರ್ತಕ್ಕಂತಹವನು, ಅಗ್ನಿಯಿಂದ ಹುಟ್ಟಿದ ಹುಟ್ಟಿ ಬಂದಂತಹವನು, ಬಹಳ ಶಕ್ತಿಶಾಲಿ. ಭೀಷ್ಮ ದ್ರೋಣರ ಜೊತೆಯಲ್ಲಿ ಮತ್ತೆ ಇಡೀ ಮಹಾಭಾರತದ ಯುದ್ಧ ಎಷ್ಟು ದಿವಸ ನಡೆಯುತ್ತೋ ಅಷ್ಟೂ ದಿವಸ ಯುದ್ಧವಾಡುವ ಶಕ್ತಿಯನ್ನು ಇಟ್ಟುಕೊಂಡಿರ್ತಕ್ಕಂತಹ ಅವನು ದೃಷ್ಟದ್ಯುಮ್ನ. ಹಾಗಾಗಿ ದೃಷ್ಟದ್ಯುಮ್ನನನ್ನು ಸರ್ವಸೇನಾಧಿಪತಿಯಾಗಿ ಮಾಡಬೇಕು ಅಂತ ಹೇಳಿ ಅರ್ಜುನ ಹೇಳ್ತಾನೆ. ಮುಂದೆ ಭೀಮನನ್ನು ಪ್ರಶ್ನೆ ಕೇಳ್ತಾರೆ, ಏನಪ್ಪ ನಿನ್ನದು ಉದ್ದೇಶ ಅಂದರೆ, ಅಷ್ಟೇ ಪ್ರಭಾವಶಾಲಿಯಾಗಿ ರಥದ ಮೇಲೆ ಕುಳಿತುಕೊಂಡು ಬರ್ತಾ ಇದ್ದಾಗ ಯಾರು ಪರಶುರಾಮನನ್ನೇ ನೆನಪಿಗೆ ತರ್ತಾರೋ ಅಂತಹ ಪರಾಕ್ರಮಿಯಾದಂತಹ ಶಿಖಂಡಿಯನ್ನ ಸರ್ವಸೇನಾಧಿಪತಿ ಮಾಡುವುದು ಶ್ರೇಷ್ಠ ಅಂತ ಹೇಳಿ ಭೀಮ ಹೇಳ್ತಾನೆ. ಆಗ ಧರ್ಮರಾಯ ಯುಧಿಷ್ಠಿರ ತಾನು ನಾನು ಯಾವ ತೀರ್ಮಾನವನ್ನು ಮಾಡೋದಿಲ್ಲ, ಕೃಷ್ಣ ಹೇಗೆ ಹೇಳಿದನೋ ಹಾಗೇ ಆಗಲಿ ಅಂತ ಹೇಳಿ ಕೃಷ್ಣನಿಗೆ ಬಿಡ್ತಾನೆ. ಕೃಷ್ಣ ತಾನು ದೃಷ್ಟದ್ಯುಮ್ನನೇ ಸರಿಯಾದವನು ಅಂತ ಹೇಳಿ ಹೇಳಿಬಿಡ್ತಾನೆ. ಎಲ್ಲರೂ ಕೂಡ ಜಯಘೋಷವನ್ನು ಮಾಡ್ತಾರೆ, ದೃಷ್ಟದ್ಯುಮ್ನನನ್ನು ಸರ್ವಸೇನಾಧಿಪತಿಯಾಗಿ ಮಾಡ್ತಾರೆ. ಇದು ಪಾಂಡವರ ಕಡೆಯಲ್ಲಿ ನಡೆದಂತಹ ವಿಚಾರ. ಇನ್ನು ಕೌರವರ ಕಡೆಯಲ್ಲಿ ಸೇನಾಧಿಪತಿಯನ್ನು ಮಾಡಬೇಕು, ಯಾರನ್ನ ಮಾಡುವುದು ಅನ್ನುವ ಮಾತು ಬಂದಾಗ ಈ ಕರ್ಣನ ಪಂಗಡದವರು ಕರ್ಣನಿಗೆ ಜಯಕಾರವನ್ನು ಹಾಕಿರ್ತಾ ಹಾಕ್ತಾ ಇರ್ತಾರೆ, ಕರ್ಣನನ್ನು ಮಾಡಬೇಕು ಅನ್ನುವ ಉದ್ದೇಶದಲ್ಲಿ. ಆದರೆ ಕರ್ಣ ಮೊದಲೇ ಹೇಳಿದ್ದ ಏನಂತ, ಅವನು ಯುದ್ಧ ಭೂಮಿಗೆ ಬಂದರೂ ಕೂಡ ಅವನು ಬಿಡಾರದಲ್ಲಿ ಹೊರಗಡೆ ಇದ್ದಂಥ ಅವನು ಯುದ್ಧ ಭೂಮಿಗೆ ಬಂದಿಲ್ಲ. ಭೀಷ್ಮ ಯಾವಾಗ ಯುದ್ಧ ಭೂಮಿಯಲ್ಲಿ ಉಸಿರನ್ನು ಬಿಡ್ತಾನೆ, ಆಮೇಲೆ ನಾನು ಯುದ್ಧವಾಡ್ತೇನೆ, ಅವನಿರೋವರೆಗೂ, ಅವನು ಜೀವಂತವಾಗಿ ಇರುವವರೆಗೂ ನಾನು ಯುದ್ಧವನ್ನು ಆಡೋದಿಲ್ಲ ಅಂತ ಹೇಳಿರ್ತಾನೆ. ಹತೇ ಭೀಷ್ಮೇತಿ ಯೋಧ್ಯಾಮಿ ಸಹಗಾಂಡೀವ ಧನ್ವಿನ, ಅಂದರೆ ಗಾಂಡೀವ ಧನಸ್ಸನ್ನು ಇಟ್ಟಿರ್ತಕ್ಕ ಇಟ್ಟುಕೊಂಡಿರ್ತಕ್ಕಂತಹ ಆ ಅರ್ಜುನನ ಜೊತೆಯಲ್ಲಿ ಹತೇ ಭೀಷ್ಮೇತಿ ಯೋಧ್ಯಾಮಿ, ಭೀಷ್ಮ ತಾನು ಪ್ರಾಣವನ್ನು ಬಿಟ್ಟ ಮೇಲೆ ಯುದ್ಧಕ್ಕೆ ಬರ್ತೇನೆ, ಮತ್ತು ಅರ್ಜುನನ ಜೊತೆಯಲ್ಲಿ ಆ ಆಗ ಯುದ್ಧ ಆಡ್ತೇನೆ ಅಂತ ಕರ್ಣ ಹೇಳಿರ್ತಾನೆ. ಹಾಗಾಗಿ ಭೀಷ್ಮನನ್ನು ಸರ್ವಸೇನಾಧಿಪತಿಯನ್ನಾಗಿ ಮಾಡುವ ಮ ಘೋಷಣೆಯನ್ನು ಮಾಡ್ತಾನೆ. ಆಗ ಭೀಷ್ಮ ತಾನು ಹೇಳ್ತಾನೆ, ಹೌದಪ್ಪ, ನೀನೇನೋ ನನ್ನನ್ನು ಸೇನಾಧಿಪತಿಯಾಗಿ ಮಾಡಿದೆ, ನಾನು ಕೆಲಸ ಮಾಡ್ತೇನೆ, ನನಗೆ ಯಾವ ಅಭ್ಯಂತರವೂ ಇಲ್ಲ. ನನ್ನ ಕೆಲವು ಕಂಡೀಷನ್ಗಳಿದ್ದಾವೆ, ಆ ಕಂಡೀಷನ್ಗಳಿಗೆ ನೀವು ಒಪ್ಪತಿಯಾದರೆ ನಾನು ಆ ಕೆಲಸವನ್ನು ಮಾಡ್ತೇನೆ. ಏನದು ಅಂತ ಅಂದರೆ, ನೀವು ಎಷ್ಟು ನನಗೆ ಪ್ರಿಯಪಾತ್ರರಾದವರೋ ಅಷ್ಟೇ ಪಾಂಡವರು ಕೂಡ. ಆದ್ದರಿಂದ ನಾನು ಯುದ್ಧದಲ್ಲಿ ಪಾಂಡವರನ್ನು ಸಂಹಾರ ಮಾಡೋದಿಲ್ಲ. ಇದು ಒಂದು. ಎರಡನೆಯದು, ದಿನಕ್ಕೆ ಹತ್ತು ಸಾವಿರದಂತೆ ಸೈನಿಕರನ್ನು ನಾನು ನಷ್ಟ ಮಾಡ್ತಾ ಹೋಗ್ತೀನಿ, ಅದರಲ್ಲಿ ಯಾವ ಸಂಶಯವನ್ನು ಇಟ್ಕೋಬೇಡ. ಮತ್ತು ಮೂರನೆಯದಾಗಿ, ಶಿಖಂಡಿ ನನ್ನೆದುರು ಬಂದರೆ ನಾನು ಶಸ್ತ್ರವನ್ನು ಬಿಟ್ಟು ಬಿಡ್ತೇನೆ, ಯುದ್ಧ ಆಡೋದಿಲ್ಲ ಅಂತ ಹೇಳ್ತಾನೆ. ನನ್ನ ಯುದ್ಧದಲ್ಲಿ ಮಾತ್ರ ಯಾವ ಅನುಮಾನವನ್ನು ಇಟ್ಕೊಳ್ಳೋ ಅಗತ್ಯ ಇಲ್ಲ. ನನ್ನ ಜೊತೆಯಲ್ಲಿ ಯುದ್ಧ ಮಾಡುವಂಥ ಶಕ್ತಿ ಯಾರಿಗೂ ಇಲ್ಲ. ಒಂದು ಇಲ್ಲ ಅರ್ಜುನ, ಇಲ್ಲದಿದ್ದರೆ ಕೃಷ್ಣ ಆಡಬಹುದು. ಆದರೆ ಕೃಷ್ಣ ಶಸ್ತ್ರವನ್ನು ನ್ಯಾಸ ಮಾಡಿದ್ದಾನೆ, ಬಿಟ್ಟುಬಿಟ್ಟಿದ್ದಾನೆ, ನಾನೇನು ಶಸ್ತ್ರ ಎತ್ತೋದಿಲ್ಲ ಅಂತ ಹೇಳಿದ್ದಾನೆ. ಹಾಗಾಗಿ ಯುದ್ಧವನ್ನು ನಾನು ಆಡಿಯೇ ತೀರ್ತೇನೆ ಅಂತ ಹೇಳ್ತಾನೆ. ಆಮೇಲೆ ಇವನು ಸೇನಾ ನಾಯಕನನ್ನು ಬೇಕಾದರೆ ನೀನು ಕರ್ಣನನ್ನೇ ಮಾಡು, ಯಾವಾಗ ಹೇಳಿದರೂ ಕೂಡ ನಾನು ಮಾತಾಡಿದರೆ ಸಾಕು ಪಿತಾಮಹ, ನೀವು ಹಿಂಗೆ ಹೇಳಿದ ಸರಿ ಇಲ್ಲ, ಹಂಗೆ ಹೇಳಿದ ಸರಿ ಇಲ್ಲ ಅಂತ ಹೇಳಿ ಕೃಷ್ಣ ಈ ಕರ್ಣ ಯಾವಾಗಲೂ ಬರ್ತಾ ಇರ್ತಾನೆ, ನನ್ನ ಮೇಲೆ ಎಗರು ಬೀಳ್ತಾ ಇರ್ತಾನೆ, ನೀನು ಬೇಕಾದ್ರೆ ಕರ್ಣನನ್ನೇ ಮಾಡು ಅಂತ ಹೇಳ್ತಾನೆ. ಆದರೆ ಆ ಪ್ರಸಂಗ ಬರುವುದಿಲ್ಲ, ಯಾಕೆಂದರೆ ಅವನು ಭೀಷ್ಮ ಇದ್ದಾಗ ಅವನು ಯುದ್ಧ ಆಡೋದಿಲ್ಲ ಅಂತ ಹೇಳಿರ್ತಾನೆ. ಹಾಗಾಗಿ ಇವನು ಮುಂದುವರೆದು ಹೇಳ್ತಾನೆ, ಇಲ್ಲ, ಒಬ್ಬ ಪ್ರಮುಖರಾದಂತಹ ಒಬ್ಬ ಸೇನಾಧಿಪತಿ ಇರಲೇಬೇಕು ಒಂದು ಸೇನೆಗೆ, ಇಲ್ಲದೆ ಇದ್ರೆ ಬಹಳ ಕಷ್ಟ ಆಗ್ಬಿಡತ್ತೆ, ಏನಕ್ಕೆ ಇರಬೇಕು ಅಂತ ಹೇಳ್ತಾನೆ. ನೋಡಿ, ಹೃತೇ ಸೀನಾ ಪ್ರಣೀತಾರಂ ಪೈತನ ಸಮಪಶ್ಯತಿ ಧೀರ್ಯಂತೆ ಯುದ್ಧಮಾಸಾಧ್ಯ ಪಿಪ್ಪಿಲೀಕ ಪುಟಮ್ಯಥ ಅಂತ ಹೇಳಿ. ಅಂದರೆ ಪಿತಾಮಹ, ಸೈನ್ಯ ಎಷ್ಟೇ ದೊಡ್ಡದಾಗಿರಲಿ ಅದಕ್ಕೊಬ್ಬ ದಂಡನಾಯಕ ಅಂತ ಇರಲೇಬೇಕು. ಇಲ್ಲದೇ ಇದ್ರೆ ಏನಾಗುತ್ತೆ ಅಂದರೆ, ಬ ದೊಡ್ಡದಾದಂತಹ ಒಂದು ಇರುವೆ ಸಾಲು ತಾನು ಹೋಗ್ತಾ ಇರಬೇಕಾದ್ರೆ ಒಂದು ಏನಾದರೂ ಅದಕ್ಕೆ ಅಡ್ಡ ಬಂದರೆ ಇಡೀ ಇರುವೆಗಳ ಸಮೂಹ ಚದರಿ ಹೋಗುತ್ತೆ, ಬೇರೆ ಬೇರೆ ಕಡೆಗೆ ಹೊರಟೋಗ್ಬಿಡುತ್ತೆ, ಆ ರೀತಿ ಆಗಿ ಹೋಗುತ್ತೆ. ಆದ್ದರಿಂದ ಸೈನ್ಯ ಎಷ್ಟೇ ದೊಡ್ಡದಿದ್ದರೂ ಕೂಡ ಅದಕ್ಕೆ ಒಬ್ಬ ಸೇನಾ ನಾಯಕ ಇರಲೇಬೇಕು ಅಂತ ಹೇಳಿ ಅದಕ್ಕೆ ಒಂದು ಉದಾಹರಣೆ ಕೂಡ ಹೇಳ್ತಾನೆ. ಹಿಂದೆ ಒಬ್ಬ ಬ್ರಾಹ್ಮಣರಿಗೆ ಈ ಹೈಹಯ ಅಂತ ಹೇಳ್ತಾ ಹೇಳ್ತೀವಲ್ಲ, ಆ ಹೈಹಯರ ಇಂದ ತುಂಬ ತೊಂದರೆಯಾಗಿರುತ್ತೆ. ಹಾಗಾಗಿ ಬ್ರಾಹ್ಮಣರು ಒಂದು ಸೇನೆಯನ್ನು ಕಟ್ಟಿಕೊಂಡು ಒಂದು ಧ್ವಜದ ಅಡಿಯಲ್ಲಿ ಯುದ್ಧಕ್ಕೆ ಹೊರಡ್ತಾರೆ. ಯಾರ ಮೇಲೆ? ಈ ಹೈಹಯರ ಮೇಲೆ. ಯುದ್ಧಕ್ಕೆ ಹೊರಟಾಗ ಅವರ ಜೊತೆಯಲ್ಲಿ ಕ್ಷತ್ರಿಯರು ಸೇರಿಕೊಳ್ತಾರೆ, ಅವ್ರ ಜೊತೆಯಲ್ಲಿ ಶೂದ್ರರು ಸೇರಿಕೊಳ್ತಾರೆ, ಬ್ರಾಹ್ಮಣರು ಎಲ್ಲರೂ ಒಟ್ಟಿಗೆ ಸೇರಿ ಕ್ಷತ್ರಿಯರ ಮೇಲೆ ಯುದ್ಧವನ್ನು ಆಡ್ತಾರೆ. ಆ ಯುದ್ಧವನ್ನು ಆಡಿದರೂ ಕೂಡ ಎಷ್ಟೇ ದೊಡ್ಡ ಸೈನ್ಯ, ಇವರಿಗಿಂತ ಎರಡರಷ್ಟು ಸೈನ್ಯ ಇದ್ದರೂ ಕೂಡ ಅವರು ಪದೇ ಪದೇ ಸೋಲ್ತಾ ಇರ್ತಾರೆ. ಆವಾಗ ಆ ಬ್ರಾಹ್ಮಣ ಕ್ಷತ್ರಿಯನ ಹತ್ರ ಕೇಳ್ತಾನಂತೆ, ಯಾಕಪ್ಪ ನಾವು ಇಷ್ಟು ಸೈನ್ಯ ಇದ್ರೂ ಕೂಡ ನಿಮ್ಮ ಹತ್ರ ಸೋಲ್ತಾ ಇದ್ದೀವಿ ಅಂತ ಹೇಳಿದ್ರೆ, ವಯಮೇಕಸ್ಯ ಶೃಣ್ವನ್ನಾಂ ಮಹಾಬುದ್ಧಿ ಮತೋರಣೆ ಭವಂತಸ್ತು ಪ್ರಕೃತ್ ಸರ್ವೇ ಸ್ವಬುದ್ಧಿ ವಶಮರ್ತಿನಃ. ಅಂದರೆ ನಾವಾದರೂ ಒಬ್ಬನು ಹೇಳಿದ ಮಾತುಗಳನ್ನು ಕೇಳಿಕೊಂಡು ಎಲ್ಲರೂ ಕೆಲಸ ಕೆಲಸ ಮಾಡ್ತಾ ಇರ್ತೀವಿ. ಆದರೆ ನೀವೆಲ್ಲರೂ ಸ್ವಂತ ಬುದ್ಧಿಯನ್ನು ಉಪಯೋಗಿಸಿ ಒಬ್ಬೊಬ್ಬರು ಅವರವ್ರ ಕೆಲಸಗಳನ್ನು ಮಾಡ್ತಾ ಹೋದರು ಒಟ್ಟಿಗೆ ಯಾವ ಯಾವಾಗ ಜನಗಳು ಒಂದು ಬೆರಳಾದರೆ ಶಕ್ತಿ ಇಲ್ಲ, ಒಂದು ಮುಷ್ಟಿಯಾದರೆ ಯಾವ ರೀತಿ ಶಕ್ತಿ ಇದೆ, ಆ ರೀತಿಯಲ್ಲಿ ಎಲ್ಲರೂ ಒಬ್ಬರ ಕೈಗೆಳಗೆ ಬಂದಾಗ ಆ ಶಕ್ತಿ ಅಗಾಧವಾದದ್ದು. ಅದರ ಮುಂದೆ ಎಷ್ಟೇ ದೊಡ್ಡ ಸೈನ್ಯ ಇದ್ದರೂ ಅದು ಗೆಲ್ಲೋದಿಲ್ಲ ಅಂತ ಹೇಳಿ ಕ್ಷತ್ರಿಯರಿಂದಲೇ ತಾನು ತಿಳಿದುಕೊಂಡು ಮತ್ತೆ ಬ್ರಾಹ್ಮಣರು ಒಬ್ಬ ಸೇನಾ ನಾಯಕನನ್ನು ಮಾಡಿಕೊಂಡು ಯುದ್ಧವಾಡಿ ಆ ಕ್ಷತ್ರಿಯರನ್ನು ಹೈಹಯರನ್ನು ಗೆದ್ದರು ಅಂತ ಕಥೆ ಇದೆ. ಹಾಗಾಗಿ ಒಬ್ಬ ಇವನ ಸೇನಾ ದಂಡ ನಾಯಕನ ಅಗತ್ಯ ಇದೆ ಅಂತ ಹೇಳಿ ದುರ್ಯೋಧನ ಹೇಳ್ತಾನೆ. ಇನ್ನು ಎರಡೂ ಕಡೆಯಲ್ಲಿ ಜನ ಸಿದ್ಧರಾಗಿದ್ದಾರೆ. ವಿಚಾರ ಬರುತ್ತೆ, ವಿದುರ ತೀರ್ಥಯಾತ್ರೆಗೆ ಹೊರಟು ಹೋದ ಅಂತ ಹೇಳಿ. ವಿದುರ ತೀರ್ಥಯಾತ್ರೆಗೆ ಹೊರಟು ಹೋದ ಅನ್ನುವ ಸಮಯಕ್ಕೆ ಬಲರಾಮನ ಆಗಮನವಾಗತ್ತೆ. ಬಲರಾಮ ಬರ್ತಾನೆ. ಬಲರಾಮ ಯುಧಿಷ್ಠಿರನಲ್ಲಿ ಹೇಳ್ತಾನೆ. ಏನು ಹೇಳ್ತಾನೆ ಅಂದರೆ, ಕೃಷ್ಣನೇನೋ ಪಾಂಡವರನ್ನ ಜೊತೆ ಮಾಡಿಕೊಂಡು ಅವರಿಗೆ ರಾಜ್ಯವನ್ನು ಕೊಡಿಸಲೇಬೇಕು ಅನ್ನುವ ರೀತಿಯಲ್ಲಿ ಹೊರಟಿದ್ದಾನೆ. ಇನ್ನು ಅವನು ಕೊಡಿಸಿಯೇ ತೀರ್ತಾನೆ ಕೂಡ. ಅರ್ಜುನನನ್ನ ಜೊತೆ ಮಾಡಿಕೊಂಡು ಅವನಿಗೆ ಸಾರಥಿಯಾಗಿ ಎಲ್ಲ ಮಂತ್ರಗಾರಿಕೆ ತಂತ್ರಗಾರಿಕೆಯನ್ನು ತಾನೇ ಮಾಡುತ್ತಾ ಈ ಯುದ್ಧದಲ್ಲಿ ತಾನು ತೊಡಗಿದ್ದಾನೆ. ಹಾಗಾಗಿ ಕೇಶವ ಏನನ್ನ ಮಾಡ್ತಾನೋ ಅವನಿಗೆ ವಿರುದ್ಧವಾಗಿ ನನಗೆ ಹೋಗುವುದು ಇಷ್ಟ ಇಲ್ಲ. ಇದು ಒಂದು ವಿಷಯವಾದರೆ, ಇನ್ನೊಂದು ಕಡೆಯಲ್ಲಿ ಭೀಮ ಮತ್ತು ದುರ್ಯೋಧನ ಇಬ್ಬರೂ ನನ್ನ ಶಿಷ್ಯರು, ಗದಾಯುದ್ಧದಲ್ಲಿ ನನ್ನ ಶಿಷ್ಯರು. ಹಾಗಾಗಿ ನಾನು ಒಬ್ಬರ ಜೊತೆ ಹೋದರೆ ಇನ್ನೊಬ್ಬರಿಗೆ ಬೇಜಾರಾಗುತ್ತೆ, ಹಾಗಾಗಿ ಸರ್ವತಾ ನಾನು ಇಬ್ಬರ ಜೊತೆಯಲ್ಲೂ ಹೋಗೋದಿಲ್ಲ ಅಂತ ಹೇಳಿ. ಒಂದು ವೇಳೆ ನನಗೆ ದುರ್ಯೋಧನನನ್ನ ಕಂಡರೆ ಹೆಚ್ಚು ಇಷ್ಟವಿರಬಹುದು. ಆದರೆ ಯಾವಾಗ ಕೃಷ್ಣ ಯುದ್ಧವ ಆಡ್ತಾ ಆಡ್ತಾ ಹೋಗ್ತಾನೆ, ಮತ್ತು ಕೌರವರ ಪಕ್ಷದಲ್ಲಿ ಸೈನ್ಯ ಕುಂದುತ್ತಾ ಹೋಗುತ್ತೆ, ಕಡಿಮೆಯಾಗುತ್ತಾ ಹೋಗುತ್ತೆ, ಆಗ ನನಗೆ ದುರ್ಯೋಧನನ ಪಕ್ಷವನ್ನು ವಹಿಸುವಂತಹ ಮನಸ್ಥಿತಿ ಬಂದರೂ ಬರಬಹುದು. ಹಾಗಾಗಿ ನಾನು ಇಲ್ಲಿ ಇರೋದಿಲ್ಲ, ನಾನು ಕೃಷ್ಣನಿಗೆ ಕೇಶವನಿಗೆ ವಿರುದ್ಧವಾದಂತಹ ಯಾವ ಕೆಲಸವನ್ನು ಮಾಡುವುದಕ್ಕೆ ಇಷ್ಟವಿಲ್ಲ. ಅವನ ಸಂತೋಷವೇ ಸಂತೋಷ. ಕೃಷ್ಣನಿಲ್ಲದೆ ಇರತಕ್ಕಂತಹ ಪರಿಸ್ಥಿತಿಯನ್ನು ನಾನು ಊಹೆ ಕೂಡ ಮಾಡಿಕೊಂಡಿರಲಾರೆ ಅಂತ ಹೇಳಿ ಬಲರಾಮ ಹೇಳ್ತಾನೆ. ಅದೇ ಬಲರಾಮನ ವಿಚಾರವಾಗಿ ಇನ್ನೊಂದು ಕಥೆಯನ್ನು ಕೂಡ ಹೇಳ್ತಾರೆ. ಏನಂದರೆ, ಇದೇ ಸಮಯದಲ್ಲಿ ಬಲರಾಮ ಬರ್ತಾ ಇರ್ತಾನೆ. ಬಲರಾಮನಿಗೆ ಬಹಿರ್ದಶೆಗೆ ಹೋಗ್ತಕ್ಕಂತಹ ಒಂದು ಪರಿಸ್ಥಿತಿ ಬರ್ತದೆ. ಬಹಿರ್ದಶೆ ಅಂದರೆ ಟಾಯ್ಲೆಟ್ಗೆ ಹೋಗೋದು ಅಂತ. ಬಹಿರ್ದಶೆಗೆ ಹೋಗತಕ್ಕಂತಹ ಪರಿಸ್ಥಿತಿ ಬರ್ತದೆ. ತಾನು ಅಲ್ಲಿ ಕುಳಿತಿದ್ದಾಗ ಒಂದು ಹಸು ಮೆತ್ತಿಗೆ ಬಂದು ತನ್ನ ಬೆನ್ನುಭಾಗವನ್ನು ಹೀಗೆ ತಳ್ಳುತ್ತಂತೆ. ಇವನು ಭಯಪಟ್ಟುಕೊಂಡು ಹಸು ತನ್ನನ್ನು ಹಾಯ್ತಾ ಇದೆ ಅನ್ನುವ ಭಯದಲ್ಲಿ ಒಂದು ಸಣ್ಣ ಮಣ್ಣಿನ ಹೆಂಟೆಯನ್ನು ತೆಗೆದು ಹಸುಗೆ ಹೊಡಿತಾನಂತೆ. ಹೊಡೆದರೆ ಹಸು ಸತ್ತೋಗ್ಬಿಡದೆ, ತನಗೆ ಗಾಬರಿಯಾಗಿ ಹೋಗ್ಬಿಡ್ತದೆ. ಕ್ಷತ್ರಿಯರಿಗಾಗಲಿ ಬ್ರಾಹ್ಮಣರಿಗಾಗಲಿ ಗೋಹತ್ಯಾ ದೋಷ ಪರಮ ಪಾಪ. ಹಾಗಾಗಿ ತಾನು ಎದ್ದು ಶೌಚಕ್ಕೆ ಅಂತ ಹೊರಡ್ತಾನೆ. ಇನ್ನು ಶೌಚವೂ ಆಗಲಿಲ್ಲ, ದಾರಿನಲ್ಲಿ ಕೃಷ್ಣ ಸಿಗ್ತಾನಂತೆ. ಕೃಷ್ಣ ಸಿಕ್ಕಿದ್ರೆ ಏನಿದು ನಿಂದು ಅಂತ ಕೇಳಿದ್ರೆ, ಇಲ್ಲ ಇಲ್ಲ ಈ ಥರವಾಯಿತು ಕೃಷ್ಣ, ಗೋಹತ್ಯೆ ಆದಂಗೆ ನಾನು ಸಣ್ಣ ಮಣ್ಣೆಂಟಲ್ಲಿ ಹಿಂಗೆ ಹೊಡೆದೆ, ಅದು ಸತ್ತೇ ಹೋಯ್ತು ಅಂತ ಹೇಳಿದರೆ, ಅಯ್ಯಯ್ಯೋ ರಾಮ ಏನಿದು, ಏನು ಮಾಡ್ಕೊಂಡ್ಬಿಟ್ಟೆ, ಗೋಹತ್ಯ ಪರಮ ಪಾಪ, ನೀನು ತೀರ್ಥಯಾತ್ರೆ ಇಪ್ಪತ್ತೆರಡು ದಿವಸ ಹೋಗಿ ಬಾ ಅಂತ ಹೇಳ್ತಾನಂತೆ ಕೃಷ್ಣ. ಎಂತಹ ತಂತ್ರಗಾರಿಕೆ ಕೃಷ್ಣಂದು. ತಾನು ಅಣ್ಣನನ್ನು ಕೂಡ ತೀರ್ಥಯಾತ್ರೆಗೆ ಕಳಿಸಿಬಿಡ್ತಾನೆ. ಅಲ್ಲಿಂದ ತಾನು ಅವನು ತೀರ್ಥಯಾತ್ರೆಗೆ ಹೋಗ್ತಾನೆ. ಇನ್ನು ಇಬ್ಬರೂ ಇಲ್ಲ, ಯಾರು ಕಷ್ಟಕಾಲಕ್ಕೆ ಸಹಾಯಕ್ಕೆ ಬರಬಹುದಾಗಿದ್ದಂತಹ ಒಬ್ಬ ವ್ಯಕ್ತಿ ಅವನು, ಮತ್ತು ಇನ್ನೊಬ್ಬ ರುಕ್ಮಿ. ರುಕ್ಮಿ ಎಂದರೆ ಯಾರು? ನಾವು ಹಿಂದೆ ಹೇಳಿದ್ವಿ, ಜ್ಞಾಪಿಸ್ಕೊಳ್ಳಿ. ರುಕ್ಮಿ, ರುಕ್ಮಾಂಗದ ಅಂತ ಹೇಳಿ ನಾಲ್ಕು ಜನ ಮಕ್ಕಳಿದ್ರು ಅಂತ ಹೇಳಿ ಭೀಷ್ಮಕರಾಯನಿಗೆ ರುಕ್ಮಿಣಿ ಒಬ್ಬಳು ಮಗಳು, ರುಕ್ಮಿ ಅವನ ತಮ್ಮ. ಮತ್ತು ಇವರು ನಾಲ್ಕು ಜನ ಸಂಬಂಧರು. ರುಕ್ಮಿಣಿ ರುಕ್ಮಿಣಿಯನ್ನು ಶಿಶುಪಾಲನಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಇದ್ದ ಈ ರುಕ್ಮಿ ತಂದೆಯ ಮಾತನ್ನೂ ಕೇಳಲಿಲ್ಲ.
ಭೀಷ್ಮಕರಾಯನ ಮಾತನ್ನು ಕೇಳದೆ ತಮ್ಮಂದಿರನ್ನು ಸೇರಿಸಿಕೊಂಡು ಶಿಶುಪಾಲನಿಗೆ ರುಕ್ಮಿಣಿಯನ್ನು ಮದುವೆ ಮಾಡಿಕೊಡ್ಬೇಕು ಅಂತ ಆಲೋಚನೆ ಮಾಡಿದ ಸಮಯದಲ್ಲಿ ರುಕ್ಮಿಣಿ ಪತ್ರವನ್ನು ಬರೀತಾಳೆ ಕೃಷ್ಣನಿಗೆ. ಏಳು ಶ್ಲೋಕಗಳ ಪತ್ರ ಸಪ್ತಪದಿಯೋ ಅನ್ನುವಂತೆ ಇತ್ತು ಅಂತ ಹೇಳಿ ಹೇಳಿದ್ವಿ ಹಿಂದೆ. ಅಂತಹ ಶ್ಲೋ ಅವಳು ಪ್ರೀತಿ ಪ್ರೇಮ ಪತ್ರವನ್ನು ಬರೀತಾನೆ. ಕೃಷ್ಣ ಬಂದು ಅವನನ್ನು ಹಾರಿಸಿಕೊಂಡು ಹೋಗ್ತಾನೆ. ಹಾರಿಸಿಕೊಂಡು ಹೋದಾಗ ಈ ರುಕ್ಮಿ ಕೃಷ್ಣನನ್ನು ಅಟ್ಟಿಸಿಕೊಂಡು ಹೋಗ್ತಾನೆ. ಅವನನ್ನು ಸೋಲಿಸಿ ರುಕ್ಮಿಣಿಯನ್ನು ವಾಪಸ್ಸು ಕರ್ಕೊಂಡು ಬರುವ ಸೋಲಿಸುವವರೆಗೂ ನಾನು ವಾಪಸ್ಸು ನಮ್ಮ ರಾಜಧಾನಿಗೆ ಬರೋದಿಲ್ಲ ಅಂತ ಹೇಳಿ ಹೋಗಿರ್ತಾನೆ. ತಾನು ಸೋಲ್ತಾನೆ. ಅವನನ್ನು ತಲೆಯನ್ನು ಬೋಳಿಸಿ ಕೃಷ್ಣ ಕಳಿಸಿರ್ತಾನೆ. ಅವಮಾನಿತನಾಗಿ ಅವನು ಊರಿಗೆ ವಾಪಸ್ಸು ಹೋಗೋದಿಲ್ಲ. ತಾನು ಇದ್ದಂತಹ ಜಾಗದಲ್ಲಿಯೇ ಎಲ್ಲಿ ತಾನು ಸೋತನೋ ಅದೇ ಜಾಗದಲ್ಲಿ ರಾಜ್ಯವನ್ನು ಆಳ್ತಾ ಇರ್ತಾನೆ. ಆ ರುಕ್ಮಿ ಈಗ ಪರಮ ಪರಾಕ್ರಮಿಯಾಗಿ, ಅವನು ಆಗಲೂ ಪರಾಕ್ರಮಿಯಾಗಿದ್ದ, ಆದರೆ ಕೃಷ್ಣನ ಜೊತೆಯಲ್ಲಿ ನಡೆಯಲಿಲ್ಲ ಅಷ್ಟೇ. ವಿಜಯ ಅನ್ನತಕ್ಕಂತಹ ಒಂದು ಈಗ ಇವನಿಗೆ, ನಮ್ಮ ಅರ್ಜುನನಿಗೆ ಗಾಂಡೀವ ಯಾವ ರೀತಿಯಲ್ಲಿಯೋ ಅದೇ ರೀತಿಯಲ್ಲಿ ವಿಜಯ ಅನ್ನತಕ್ಕಂತಹ ಮಹಾಧನಸ್ಸು ಕೂಡ ಅವನಿಗೆ ಪ್ರಾಪ್ತವಾಗಿತ್ತು. ಗೊತ್ತಾಯ್ತಾ? ಅವನು ಒಂದು ಅಕ್ಷೋಹಿಣಿ ಸೈನಿಕರನ್ನ ಕರ್ಕೊಂಡು ತನ್ನ ರಾಜಧಾನಿಯಾದ ಭೋಜಕಟ, ಭೋಜಕಟ ಅಂತ ಹೇಳಿ ಅಂದರೆ ಎಲ್ಲಿ ಯಾವ ಜಾಗದಲ್ಲಿ ತಾನು ಕೃಷ್ಣನಿಂದ ಸೋತನೋ ಆ ಜಾಗದಿಂದ ಒಂದು ಅಕ್ಷೋಹಿಣಿ ಸೈನ್ಯವನ್ನು ತೆಗೆದುಕೊಂಡು ತಾನು ಮಹಾ ಸಾಮರ್ಥ್ಯಗಾರ, ಅವನು ಪಾಂಡವರ ಶಿಬಿರದ ಹತ್ರಕ್ಕೆ ಬರ್ತಾನೆ. ಪಾಂಡವರ ಶಿಬಿರದ ಹತ್ರಕ್ಕೆ ಬಂದು ಅಲ್ಲಿ ಅರ್ಜುನನು ಕೂಡ ಅವನನ್ನು ಅರ್ಘ್ಯಪಾದ್ಯಾದಿಗಳಿಂದ ಸಮ್ಮಾನಿಸ್ತಾನೆ. ಸಮ್ಮಾನಿಸಿ ಬಂದಿರತಕ್ಕಂತಹವನು ಅವನು ಎಂತಹ ಶಕ್ತಿಶಾಲಿ ಅಂದರೆ ಮಹಾಬಾಹು, ಧನುರ್ವೇದವನ್ನು ಸಂಪೂರ್ಣವಾಗಿ ತಿಳಿದಂತಹವನು. ಅವನ ಹತ್ರ ವಿಜಯ ಅನ್ನತಕ್ಕಂತಹ ಒಂದು ಧನುಸ್ಸು ದೇವತೆಗಳಿಂದ ಕೊಡ ಬಂದಿತ್ತು. ಯಾವುದಪ್ಪ ಅಂತಂದರೆ ಮಹೇಂದ್ರನ ಪ್ರಧಾನ, ಇಂದ್ರ ಪ್ರಧಾನವಾದಂತಹ ಧನುಸ್ಸು. ಇದರಲ್ಲಿ ಮೂರು ಧನುಸ್ಸುಗಳನ್ನು ಇಲ್ಲಿ ಹೇಳ್ತಾರೆ. ತ್ರೀಣ್ಯೇ ವೈತಾನಿ ದಿವ್ಯಾನಿ ಧನುಷಿ ದಿವಂಚಾರಿಣಾಂ ವಾರುಣಂ ಗಾಂಡೀವಂ ತತ್ರ ಮಹೇಂದ್ರಂ ವಿಜಯಂ ಧನುಃ ಶಾರ್ಂಗ ವೈಷ್ಣವಂ ಪ್ರಾಹುರ್ದಿವ್ಯಂ ಮಹಾಧನುಃ ಅಂತ ಹೇಳಿ ಈ ಮೂರು ಧನುಸ್ಸುಗಳು ಎಂಥದ್ದು ಅಂದರೆ ವರುಣ ಸಂಬಂಧವಾದಂತಹ ದಿವ್ಯಾಸ್ತ್ರ ಗಾಂಡೀವ, ಮಹೇಂದ್ರ ಸಂಬಂಧಿತವಾದಂತಹದ್ದು ವಿಜಯನಗ ವಿಜಯ, ಮತ್ತು ವಿಷ್ಣು ತಾನೇ ಧಾರಣೆ ಮಾಡಿದಂತಹದ್ದು ಶಾರ್ಂಗ ಧನುಸ್ಸು. ಖಾಂಡವವನದನ ದಹನದ ಸಮಯದಲ್ಲಿ ಇಂದ್ರ ಪ್ರಮುಖ ದೇವತೆಗಳನ್ನು ಎದುರಿಸುವಾಗ ಗಾಂಡೀವ ಪ್ರದಾನವಾಯಿತು ಅರ್ಜುನನಿಗೆ. ಈ ಶಾರ್ಂಗ ಅನ್ನತಕ್ಕಂತಹದ್ದು ಕೃಷ್ಣ ತಾನೇ ಅದನ್ನು ಧಾರಣೆಯನ್ನು ಮಾಡಿದ. ಕಿಂಪುರುಷ ಶ್ರೇಷ್ಠವಾದ ಧ್ರುಮ ಅನ್ನತಕ್ಕಂತಹ ಅವನಿಂದ ಈ ವಿಜಯ ಅನ್ನತಕ್ಕಂತಹದ್ದು ಧನುಸ್ಸು ರುಕ್ಮಿಗೆ ಬಂದಿದೆ. ಈ ರುಕ್ಮಿ ತಾನು ಇವರ ಆಸ್ಥಾನಕ್ಕೆ ಬರ್ತಾನೆ, ಅರ್ಘ್ಯಪಾದ್ಯಾದಿಗಳನ್ನು ಸ್ವೀಕಾರ ಮಾಡ್ತಾನೆ. ಮತ್ತೆ ತಾನು ಅರ್ಜುನನಲ್ಲಿ ಹೇಳ್ತಾನೆ, ನೀನೇನಾದರೂ ಯುದ್ಧದಿಂದ ಭಯಪಟ್ಟಿದ್ದರೆ, ಭೀತನಾಗಿದ್ದರೆ, ಎಂತಹ ಮಾತು ನೋಡಿ, ಪ್ರಶ್ನೆ ಕೇಳ್ತಾ ಇರೋದು ಅರ್ಜುನನಿಗೆ. ಅರ್ಜುನನಿಗೆ ನೀನೇನಾದರೂ ಭೀತನಾಗಿದ್ದರೆ, ಭಯಭೀತನಾಗಿದ್ದರೆ ನಾನಿದ್ದೇನೆ ನಿನ್ನ ನಿನ್ನ ಸಹಾಯಕ್ಕೆ, ನನ್ನನ್ನು ನೀನು ಸೇರಿಸ್ಕೊಳ್ಬಹುದು, ಏನು ಯೋಚನೆ ಮಾಡಬೇಡ. ದ್ರೋಣನಾಗಲಿ ಭೀಷ್ಮನಾಗಲಿ ಎರಡೆರಡು ಜನ ಒಟ್ಟಿಗೆ ಬರಲಿ, ನನ್ನನ್ನೇನು ಮಾಡೋದಕ್ಕಾಗೋದಿಲ್ಲ. ಕೌರವರ ಪಾಳ್ಯದಲ್ಲಿ ನಾನಿದ್ದೇನೆ ಅಂತ ಹೇಳಿದರೆ ಹೊಟ್ಟೆ ಕಿಚ್ಚು ಶುರುವಾಗತ್ತೆ, ಮನಸ್ಸಿನಲ್ಲಿ ಕಷ್ಟ ಶುರುವಾಗತ್ತೆ. ಅಂತಹ ಸಮಯದಲ್ಲಿ ನಿನಗೇನಾದರೂ ಭೀ ನೀನೇನಾದರೂ ಭೀತನಾಗಿದ್ದಲ್ಲಿ ನಾನು ನಿನ್ನ ಜೊತೆಗಿದ್ದೀನಿ ಅಂತ ಹೇಳ್ತಾನೆ. ಮನಸ್ಸಿಗೆ ಕೇಳೋದಕ್ಕೆ ಕಷ್ಟ ನಮಗೆ ಆಗತ್ತೆ. ಅಂಥದ್ರಲ್ಲಿ ಅರ್ಜುನನಿಗೆ ಹೇಗಾಗಿರಬೇಕು ಆಲೋಚನೆ ಮಾಡಿ. ಅವನು ಕೃಷ್ಣನನ್ನು ಮತ್ತು ಯುಧಿಷ್ಠಿರನ ಮುಖವನ್ನು ನೋಡಿಕೊಂಡು ಹೇಳ್ತಾನಂತೆ, ಕೌರವಾಣಾಂ ಕುಲೇ ಜಾತಃ ಪಾಂಡುಃ ಪುತ್ರೋ ವಿಶೇಷತಃ ದ್ರೋಣಂ ವ್ಯಪದಿಶನ್ ಶಿಷ್ಯೋ ವಾಸುದೇವ ಸಹಾಯವಾನ್ ಭೀತೋಸ್ಮಿ ಕಥಂ ಬ್ರೂಯಾನ್ ದದಾನೋ ಗಾಂಡೀವಧನುಃ ಅಂತ. ಅಂದರೆ ಕೌರವ ಕುಲದಲ್ಲಿ ಹುಟ್ಟಿದ್ದೇನೆ, ಅದರಲ್ಲಿಯೂ ವಿಶೇಷವಾಗಿ ಪಾಂಡುವಿನ ಪುತ್ರರು ನಾವು, ದ್ರೋಣರ ಶಿಷ್ಯನಾಗಿದ್ದೇನೆ, ವಾಸುದೇವನ ಕರುಣೆ ನನ್ನ ಮೇಲಿದೆ, ಅದರಲ್ಲಿ ನೀನು ನಾನು ಈ ಗಾಂಡೀವವನ್ನು ಧಾರಣೆ ಮಾಡಿರತಕ್ಕಂತಹ ಅರ್ಜುನನನ್ನು ನೋಡಿ ಭೀತೋಸ್ಮಿ, ಭಯವೇನಾದರೂ ಆಗಿದ್ದರೆ ಅಂತ ಹೇಳ್ತೀಯಲ್ಲ, ಹೇಗೆ ಹೇಳ್ತೀಯ ನೀನು? ವಿಖ್ಯಾತರಾದಂತಹ ಕೌರವರು ವಿರಾಟನಗರದ ಯುದ್ಧದಲ್ಲಿ ಬಂದಾಗ ಏಕಾಗ್ರನಾಗಿ ಒಬ್ಬನೇ ನಾನು ಎಲ್ಲರನ್ನೂ ಕೂಡ ಸಂಮೋಹಿಸಿಬಿಟ್ಟೆ. ಆ ಯುದ್ಧವನ್ನು ವಿರಾಟರಾಯನಿಗೆ ಗೆಲ್ಲಿಸಿಯೇ ಕೊಟ್ಟೆ ನಾನು. ಆಗ ನನ್ನ ಜೊತೆಯಲ್ಲಿ ಯಾರಿದ್ರು ಅಂದರೆ ನೀನೇನಾದ್ರು ನನ್ನ ಜೊತೆಯಲ್ಲಿ ಇದೆಯಾ ಅನ್ನೋ ಥರದಲ್ಲಿ. ಆಮೇಲೆ ಖಾಂಡವನ ದಹನ ಸಮಯದಲ್ಲಿ ಇಂದ್ರಾದಿ ದೇವತೆಗಳ ಜೊತೆಯಲ್ಲಿ ಯುದ್ಧವಾಡಬೇಕಾದ್ರೆ ಯಾರಿದ್ರು ನನ್ನ ಜೊತೆಯಲ್ಲಿ? ಅಲ್ಲಿಂದ ಮುಂದೆ ಗೋಗ್ರಹಣ ಯಾತ್ರೆಯಲ್ಲಿ ಮತ್ತು ಘೋಷಾಯಾತ್ರೆಯ ಸಮಯದಲ್ಲಿ ದುರ್ಯೋಧನ ಸ್ವಯಂ ಅವನ ಸೆರೆಯನ್ನು ನಾನೇ ಹೋಗಿ ಬಿಡಿಸಿದೆ.
ಗಂಧರ್ವರ ಜೊತೆಯಲ್ಲಿ ಯುದ್ಧ ಮಾಡಿ ದುರ್ಯೋಧನನ ಬಿಡಿಸಿಕೊಂಡು ಬಂದವನು ನಾನು. ಅಂತಹದ್ರಲ್ಲಿ ಆಗ ನನ್ನ ಜೊತೆಯಲ್ಲಿ ಯಾರು ಇದ್ರಪ್ಪ ನನ್ನ ಜೊತೆಯಲ್ಲಿ? ಇನ್ನು ಸಹಸ್ರಾರು ರಾಕ್ಷಸರು ಒಂದೇ ರೀತಿ ಆಕಾರದಲ್ಲಿ ಗಾತ್ರದಲ್ಲಿ ಇರತಕ್ಕಂತಹ ನಿವಾತ ಕವಚರುಗಳನ್ನು ಧ್ವಂಸ ಮಾಡಿ ಅವರ ಮಣಿಪುರವನ್ನು ಸುಟ್ಟು ಹಾಕಿ ನಾನು ಬಂದನಲ್ಲ, ಆಗ ನನ್ನ ಜೊತೆಯಲ್ಲಿ ಯಾರಿದ್ರು ಅಂತ ಹೇಳಿ ಹೇಳ್ತಾನೆ. ಮುಂದಕ್ಕೆ ಉಪಜೀವ್ಯ ರಣೇ ಕ್ರುದ್ರಂ ಶುಕ್ರಂ ವೈಶ್ರವಣಂ ಯಮಂ ವರುಣಂ ಪಾವಕಂ ಚೈವ ಕೃಪಂ ದ್ರೋಣಂಚ ಮಾಧವ. ನಾನು ಬರೀ ಕೈನಲ್ಲಿಲ್ಲ, ಆವಾಗ ಇದ್ದಿದ್ದೆಲ್ಲ ನನಗೆ ಈವಾಗ ಹೇಳ್ತಾ ಇದ್ದಾರಲ್ಲ, ಈ ಇಷ್ಟೂ ಜನದ ಕರುಣೆ ನನ್ನ ಜೊತೆಯಲ್ಲಿ. ಉಪಜೀವ್ಯಂ ರಣೇ ಕ್ರುದ್ರಂ, ಯಾರ್ಯಾರನ್ನ? ಶುಕ್ರಂ ಇಂದ್ರನನ್ನ, ವೈಶ್ರವಣಂ ಯಮಂ. ಮಹಾರಾಜ, ಯುದ್ಧವನ್ನು ಜಯಗೊಳಿಸುವ ಸಲುವಾಗಿಯೇ ರುದ್ರ, ಇಂದ್ರ, ಕುಬೇರ, ಯಮ, ವರುಣ, ಯಜ್ಞೇಶ್ವರ, ಕೃಪಾ, ದ್ರೋಣ ಮತ್ತು ವಾಸುದೇವ ಇಷ್ಟು ಜನಗಳನ್ನು ನಾನು ಯಾವಾಗಲೂ ಧ್ಯಾನಿಸುತ್ತಾ ಅವರ ದಿವ್ಯ ಸೇವಕನಾಗಿ ಆಚರಣೆಯಿಂದಲಿಯೇ ಇದ್ದೇನೆ ನಾನು. ನನ್ನ ಹತ್ರ ಅಕ್ಷಯವಾದ ಬಾಣಗಳಿದ್ದಾವೆ, ಗಾಂಡೀವ ಧನಸ್ಸಿದೆ, ಇಷ್ಟು ಜನಗಳ ಆಶೀರ್ವಾದವಿದೆ. ಅಂತಹವನನ್ನು ನೀನು ಭೀತೋಸ್ಮಿ, ಭಯಭೀತನಾಗಿದ್ದರೆ ಅಂತ ಹೇಳ್ತೀಯ. ನಾಸ್ಮಿ ಭೀತೋ ಮಹಾಬಾಹೋ ಸಹಾಯಾರ್ಥಶ್ಚ ನಾಸ್ತಿ ಮೇ ಯಥಾ ಕಾಮಂ ಯಥಾ ಯೋಗ್ಯಂ ಗಚ್ಚವಾನ್ಯತ್ರ ತಿಷ್ಠವ ಅಂದ. ಅಪ್ಪ, ನನಗೆ ಯಾವ ಭಯವೂ ಇಲ್ಲ. ನಾಸ್ತಿ ಭೀತೋಸ್ಮಿ ಮಹಾಬಾಹೋ, ಎಲೈ ಮಹಾಬಾಹುವೇ, ನಾನು ಭಯಗ್ರಸ್ತನಲ್ಲ. ಸಹಾಯಾರ್ಥಂಚ ನಾಸ್ತಿ ಮೇ, ನನಗೆ ಸಹಾಯ ಬೇಕಿಲ್ಲ. ಎಂಥ ಉತ್ತರವನ್ನು ಹೇಳ್ತಾನೆ ಕೇಳಿ. ಯುದ್ಧ ಕಾಮ ಯುದ್ಧ ಯೋಗಂ, ನಿನಗೆ ಯುದ್ಧದ ಅಪೇಕ್ಷೆ ಇದ್ದರೆ ಯುದ್ಧ ಯೋಗ್ಯಂ ಗಚ್ಚವಾನ್ಯತ್ರ, ಬೇರೆ ಎಲ್ಲಾದರೂ ಹೋಗು ಪರವಾಗಿಲ್ಲ, ಅಥವಾ ಇಲ್ಲೇ ಇರು, ನನಗೇನು ಅಭ್ಯ ಇದ್ದರೆ ನನಗೆ ಅಭ್ಯಂತರವಿಲ್ಲ, ನೀನು ಬೇಕು ಅಂತ ಇಲ್ಲ ಅಂತ ಹೇಳಿ ಅವನ ಅಹಂಕಾರದ ಉಕ್ತಿಗಳಿಗೆ ಸರಿಯಾದ ಉತ್ತರವನ್ನು ಕೊಡ್ತಾನೆ. ಅಲ್ಲಿಂದ ತಾನು ಒಂದು ಅಕ್ಷೋಹಿಣಿ ಸೈನ್ಯವನ್ನು ತೆಗೆದುಕೊಂಡು ದುರ್ಯೋಧನನ ಕಡೆಗೆ ಹೋಗ್ತಾನೆ. ದುರ್ಯೋಧನ ಕೂಡ ತಾನು ಗೂಢಚಾರರಿಂದ ಈ ವಿಚಾರಗಳನ್ನು ತಿಳ್ಕೊಳ್ತಾನೆ. ಅವನಿಗೂ ಇದೇ ಪ್ರಶ್ನೆಯನ್ನು ಕೇಳ್ತಾನೆ. ಸಹಾಯೋಸ್ಮಿ ಯಥಾಯೋಧ್ಯೆ ಯದಿ ಭೀತೋಸ್ಮಿ ಕೇಶ ಕೌರವ, ಒಂದು ವೇಳೆ ಭೀತನಾಗಿದ್ದರೆ ನಾನು ನಿನಗೆ ಸಹಾಯ ಮಾಡ್ತೇನೆ. ಅದೇ ಪ್ರಶ್ನೆ ಅವನ ಹತ್ರನೂ ಹೇಳ್ತಾನೆ. ಇವನು ನಾಸ್ತಿ ಭೀತೋ ಮಹಾಬಾಹೋ ಸಹಾಯಾರ್ಥಂಚ ನಾಸ್ತಿ ಮೇ, ನನಗೆ ನಿನ್ನ ಸಹಾಯ ಬೇಡ, ನನಗೆ ಯಾವ ಭಯವೂ ಇಲ್ಲ, ಹೋಗು ಅಂತಾನೆ. ಇವನು ತ್ರಿಶಂಕುವಾಗಿ ರುಕ್ಮಿ ಅಲ್ಲಿಂದ ಜಾಗ ಬಿಡ್ತಾನೆ. ಹಾಗಾಗಿ ಇಬ್ಬರು, ಬಲರಾಮ ಒಬ್ಬ, ರುಕ್ಮಿ ಒಬ್ಬ, ಇಬ್ಬರು ಕೂಡ ಯುದ್ಧದಿಂದ ವಿಮುಖರಾಗ್ತಾರೆ ಅಂತ ಹೇಳಿ ಇನ್ನು ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.